ಮಾನ್ವಿ ಸಿಡಿಪಿಒ ಮನ್ಸೂರ್ ಅಹಮದ್ ಕರ್ಮಕಾಂಡ ಬಯಲಾಗ್ತಾ ಇದೆ. ಮನೆ ಕೂಡ ಇದೆ. ಎಸ್, ಏನು ಮಾನ್ವಿ ಸಿಡಿಪಿಒ ಮನ್ಸೂರ್ ಅಹಮದ್ ಕರ್ಮಕಾಂಡ ಬಯಲಾಗ್ತಾ ಇರುವಂತದ್ದು. ಇನ್ನು ಸರ್ಕಾರಿ ಕಾರುಗಳನ್ನ ಸ್ವಂತಕ್ಕೆ ಬಳಸ್ಕೊಳ್ತಿರುವ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಕೇಂದ್ರ ಸ್ಥಾನದಲ್ಲಿ ಇರದೆ ಮನ್ಸೂರ್ ಅಹಮದ್ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಸರ್ಕಾರಿ ಕಾರನ್ನ ರಾಯಚೂರಿಗೆ ತೆಗೆದುಕೊಂಡು ಹೋಗುವ ಅಧಿಕಾರಿ ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು ಸಿಡಿಪಿಒ ಮನ್ಸೂರ್ ಅಹಮದ್. ಇನ್ನು ಮಾನ್ವಿ ತಾಲೂಕಿನ ದಲಿತ ದಲಿತ ಸಂಘರ್ಷ ಮುಖಂಡರ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸಿಡಿಪಿಒ ಸರ್ವಾಧಿಕಾರಿ ಧೋರಣೆಗೆ ದಸಂಸ ಮುಖಂಡರ ಆಕ್ರೋಶ ಈಗ ಹೊರಹಾಕ್ತಾ ಇರುವಂತದ್ದು. ಮಾನ್ವಿ ಸಿಡಿಪಿಒ ಮನ್ಸೂರ್ ಅಹಮದ್ ಕರ್ಮಕಾಂಡ ಬಯಲಾಗ್ತಾ ಇದೆ. ನಿಮ್ಮ ಐಡೆನ್ಸ್ ವಾಹಿನಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇರುವಂತದ್ದು. ಇನ್ನು ಸರ್ಕಾರಿ ಕಾರುಗಳನ್ನ ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ತಿರುವ ಆರೋಪ ಕೇಳ್ಬ ಏನು ಮನ್ಸೂರ್ ಅಹಮದ್ ಇದ್ದಾರೆ, ಇವರು ಕೇಂದ್ರ ಇದ್ರೂ ಕೂಡ ನಿಯಮ ಉಲ್ಲಂಘನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರಿ ಕಾರನ್ನ ರಾಯಚೂರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮಾನ್ವಿ ತಾಲೂಕಿನ ದಲಿತ ಸಂಘರ್ಷ ಮುಖಂಡರ ಗಂಭೀರ ಆರೋಪ ಇದಾಗಿದೆ. ಸಿಡಿಪಿಒ ಮನ್ಸೂರ್ ಅಹಮದ್ ಅವರು ಸರ್ವಾಧಿಕಾರಿ ಧೋರಣೆಗೆ ಈಗ ದಸಂಸ ಮುಖಂಡರ ಆಕ್ರೋಶ ಹೊರ ಆಗ್ತಾ ಇರುವಂತದ್ದು. ಎಸ್, ಏನು ರೀತಿಯಾಗಿ ಮಾನ್ವಿ ಸಿಡಿಪಿಒ ಮನ್ಸೂರ್ ಅಹಮದ್ ಕರ್ಮಕಾಂಡ ಬಯಲಾಗ್ತಾ ಇರುವಂತದ್ದು. ಬಹಳಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಸರ್ಕಾರ ಯಾಕೆ ಕೊಡುತ್ತೆ ಸರ್ಕಾರದ ಕಾರನ್ನ? ಸರ್ಕಾರದ ಕೆಲಸಕ್ಕೆ ಉಪಯೋಗಿಸಿಕೊಳ್ಳಿ ಮತ್ತು ಅದಕ್ಕೆ ಆದಂತ ಒಂದು ನಿಯಮಗಳಿರುತ್ತೆ. ಆದ್ರೆ ಸಿಡಿಪಿಒ ಮನ್ಸೂರ್ ಅಹಮದ್ ಅವರು ಆ ನಿಯಮಗಳನ್ನ ಗಾಳಿಗೆ ತೂರಿ ಸರ್ಕಾರದ ಕಾರನ್ನ ರಾಯಚೂರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ತಮ್ಮ ಸ್ವಂತ ಕೆಲಸಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಯಾಕೋ ಗೊತ್ತಾಗ್ತಿಲ್ಲ, ಸರ್ಕಾರದ ಅಧಿಕಾರಿಯಾಗಿ ಸರ್ಕಾರಿ ಯಾವ ರೀತಿಯಾಗಿ ಇರಬೇಕು, ನಿಯಮಗಳೇನಿದೆ ಇದು ತಿಳಿತಿಲ್ವಾ, ಅಥವಾ ಬೇಕು ನಾನೇ ಸರ್ವಾಧಿಕಾರಿ ಅನ್ಕೊಂಡು ಏನಾದ್ರು ಈ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇನ್ನು ನಿನ್ನೆ ಸುದ್ದಿಯನ್ನ ಕೂಡ ಮಾಡಿರ್ತೀವಿ, ಮಾನ್ವಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ತಮ್ಮ ಸ್ವಂತ ಬಳಸ್ಕೊಳ್ತಾ ಇದ್ದಾರೆ. ನಿನ್ನೆ ಕೂಡ ಈ ಬಗ್ಗೆ ಒಂದು ಸುದ್ದಿಯನ್ನ ಮಾಡಿದ್ವಿ. ಇದೇ ರೀತಿಯಾಗಿ ಮತ್ತೊಬ್ಬ ಒಂದು ಮೂರು ಅಧಿಕಾರಿಗಳು ಸರ್ಕಾರಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈಗ ಇದರ ಬೆನ್ನಲ್ಲೇ ಸಿಡಿಪಿಒ ಏನು ಮನ್ಸೂರ್ ಅಹಮದ್ ಇದ್ದಾರೆ, ಇವರು ಸರ್ಕಾರಿ ಕಾರ್ಗಳನ್ನ ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ತಿರೋ ಅಂತ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಕಮ್ಮಿ ಅಲ್ಲ, ಕೇಂದ್ರ ಸ್ಥಾನದಲ್ಲಿರ ಇರುವಂತ ಮಾನ್ವಿ ಸಿಡಿಪಿಒ ಮನ್ಸೂರ್ ಅಹಮದ್ ನಿಯಮ ಉಲ್ಲಂಘನೆಗೆ ಈಗ ದಲಿತ ಸಂಘರ್ಷ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಧಿಕಾರಿಗಳು ನಿಯಮಗಳನ್ನ ಉಲ್ಲಂಘಿಸಿ ಸರ್ವಾಧಿಕಾರಿ ಅಂತ ಬಿಹೇವ್ ಮಾಡ್ತಾ ಇರ್ತಾರೆ, ವರ್ತನೆಯನ್ನ ಮಾಡ್ತಾ ಇರ್ತಾರೆ. ಸರ್ಕಾರದ ನಿಯಮ ಗೊತ್ತಿದ್ರು ಕೂಡ ಅಧಿಕಾರಿಗಳು ತಮ್ಮ ನಾನೇ ಸರ್ವಾಧಿಕಾರಿ, ನಾನೇ ಎಲ್ಲಿ ನಡ್ಕೊಳ್ತಾ ಇರುವಂತದ್ದು. ಈ ರೀತಿಯಾಗಿ ಮಾಡ್ತಿರೋದಕ್ಕೆ ಏನು ದಸಂಸ ಮುಖಂಡರಿಂದ ಆಕ್ರೋಶ ಕೂಡ ಹೊರ ಆಗ್ತಾ ಇದ್ದಾರೆ. ಈ ರೀತಿಯಾಗಿ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇವರು ತಿಳಿದೂ ಮಾಡ್ತಾರ, ತಿಳಿಯದೆ ಮಾಡ್ತಾರ ಗೊತ್ತಾಗ್ತಾ ಇಲ್ಲ. ಎಲ್ಲಾ ರೂಲ್ಸ್ಗಳು ಕೂಡ ಕಟ್ಟುನಿಟ್ಟಾಗಿ ಹೇಳಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ. ಆದ್ರೂ ಕೂಡ ಯಾರು ಹೇಳಲ್ಲ ಕೇಳಲ್ಲ ಅಂತನೋ ಅಥವಾ ನನ್ನ ಇಷ್ಟ ಬಂದಂಗ ನಾನು ಮಾಡ್ತೀನಿ ಅಂತನೋ ಮನ್ಸೂರ್ ಅಹಮದ್ ಸಾಹೇಬ್ರು ತಮ್ಮ ಕಾರನ್ನ, ಅಂದ್ರೆ ಸರ್ಕಾರದ ಕಾರನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ರಾಯಚೂರ್ಗೆ ತೆಗೆದುಕೊಂಡು ಹೋಗೋದೇನು, ಮನೆಗೆ ತೆಗೆದುಕೊಂಡು ಹೋದೇನು, ರೀತಿಯಾಗಿ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಹೇಳ್ಕೊಳ್ಳಿಕ್ಕೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ತಾಲೂಕು ಅಧಿಕಾರಿ ಕೇಂದ್ರ ಸ್ಥಾನದಲ್ಲಿದ್ದಾರೆ ಮಾನ್ವಿಯಲ್ಲಿ. ಹ್ಮ್ ಇವರು ಇನ್ನೊಬ್ರಿಗೆ ಬುದ್ಧಿಯನ್ನ ಹೇಳ್ಬೇಕು, ಆದ್ರೆ ಬುದ್ಧಿ ಹೇಳುವ ಬುದ್ಧಿಯೇ ತಪ್ಪನ್ನ ಮಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಹೆಚ್ಚಿನ ಮಾಹಿತಿನ ನೀಡಲು ವರದಿಗಾರ ಪರಶುರಾಮ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಪರಶುರಾಮ್, ನಿನ್ನೆ ಕೂಡ ಒಂದು ಸುದ್ದಿಯನ್ನ ಮಾಡ್ತೀವಿ, ಮಾನ್ವಿಯಲ್ಲಿ ಮತ್ತು ಯಾರೋ ಮೂರು ಅಧಿಕಾರಿಗಳು ಸ್ವಂತ ಒಂದು ಏನು ಕೆಲ್ಸಕ್ಕಾಗಿ ಸರ್ಕಾರದ ಕಾರ್ಗಳನ್ನ ಬಳಸ್ಕೊಳ್ತಾ ಇದಾರ ಅಂತ. ಇದ್ರ ಬೆನ್ನಲ್ಲೇ ಈಗ ಸಿಡಿಪಿಒ ಮನ್ಸೂರ್ ಅಹಮದ್ ಅವರು ಸರ್ಕಾರದ ಕಾರನ್ನ ಊರಿಗೆ ತೆಗೆದುಕೊಂತಾ ಇದಾರೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಈ ಆರೋಪ ಎಷ್ಟು ಸತ್ಯ, ಎಷ್ಟು ನಿಜ, ಮತ್ತೆ ಇವ್ರುಗಳ ನಿಯಮಗಳು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಥವಾ ಓದಿಲ್ವಾ, ಅಥವಾ ಬೇಕು ಅಂತ ಏನಾದ್ರು ಮಾಡ್ತಾ ಇದಾರ, ನಾನೇ ಸರ್ವಾಧಿಕಾರಿ ಇಷ್ಟ ಬಂದಂಗ್ ಮಾಡ್ತೀನಿ ಅಂತ ಏನಾದ್ರು ಏನಾಗ್ತಾ ಇದೆ ಪರಶುರಾಮ್ ಅಲ್ಲಿ?
ರಂಜಿತಾ, ಏನಂತಂದ್ರೆ ರಾಜ್ಯ ಸರ್ಕಾರದ ತಾಲೂಕು ಮಟ್ಟದ ಅಧಿಕಾರಿಗಳು ಅಂದ್ರೆ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಂದ ಹಿಡಿದು ತಾಲೂಕು ಮಟ್ಟದ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಬೇಕು. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಅವರು ಒಂದು ರೀತಿಯಲ್ಲಿ ಕೇಂದ್ರ ಸ್ಥಾನದಲ್ಲಿರದೆ ಒಂದು ರೀತಿಯಲ್ಲಿ ಆ ರಾಯಚೂರಿಂದ ಅಪ್ ಅಂಡ್ ಡೌನ್ ಮಾಡ್ತಾ ಇದಾರೆ ಅಂತೇಳಿ ಒಂದು ರೀತಿಯಲ್ಲಿ ದಲಿತ ಸಂಘರ್ಷ ಮುಖಂಡರು ಒಂದ್ ರೀತಿಯಲ್ಲಿ ಆರೋಪ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಇದೇ ರೀತಿಯಲ್ಲಿ ವ್ಯವಸ್ಥೆ ಆದ್ರೆ ಇದನ್ನ ಕೇಳ್ತಕ್ಕಂಥ ಜವಾಬ್ದಾರಿ ಕೂಡ ಯಾರ್ದು ಅಂದ್ರೆ ಕೇಂದ್ರ ಸ್ಥಾನದಲ್ಲಿ ಅಧಿಕಾರಿಗಳು ಮೂಲ ಅಂದ್ರೆ ಆ ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ದಾಗ ಮಾತ್ರ
ಪರಶುರಾಮ್, ನಿಮ್ಮ ಧ್ವನಿ ನನ್ನ ಕೇಳಿಸ್ತಿಲ್ಲ.
ಒಂದು ಸರ್ಕಾರದ ನಿಯಮವಾದ್ರೆ, ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ತಾಲೂಕು ಅಧಿಕಾರಿ ಆಗಿರತಕ್ಕಂತ ಮನ್ಸೂರ್ ಅಹಮದ್ ಒಂದು ರೀ- ಒಂದು ರೀತಿಯಲ್ಲಿ ದುರಾಡಳಿತ ಅಂತ ಹೇಳ್ಬೋದು, ಒಂದು ರೀತಿಯಲ್ಲಿ ಸರ್ವಾಧಿಕಾರ ಅಂತ ಹೇಳ್ಬೋದು. ಯಾಕಂತಂದ್ರೆ ಮಾನ್ವಿ ಆ ಸಿಡಿಪೋ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಅವರು ಕೇಂದ್ರ ಸ್ಥಾನದಲ್ಲಿ ಇರದೆ ಒಂದು ರೀತಿಯಲ್ಲಿ ರಾಯಚೂರಿಂದ ಅಪನಯನ ಮಾಡ್ತಿದ್ದಾರೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ದಲಿತ ಸಂಘರ್ಷದ ಮುಖಂಡರು ಆರೋಪಿಸಿದ್ದಾರೆ. ಇದು ಆ ಒಂದ್ ರೀತಿಯಲ್ಲಿ ನಾವು ಕೇಳ್ತಾ ಇದ್ದೀವಿ. ಆಗಿದ್ರು ಕೂಡ ಒಂದ್ ರೀತಿಯಲ್ಲಿ ಇವರು ಸರ್ಕಾರಿ ಕಾರು ಕೂಡ ಒಂದ್ ರೀತಿಯಲ್ಲಿ ತಮ್ಮ ಸ್ವಂತಕ್ಕೆ ಬಳಕೆ ಮಾಡ್ಕೊಳಕಾದ್ರೆ ಅಂದ್ರೆ ತಾವು ಎಲ್ಲಿ ಕೇಂದ್ರ ಸ್ಥಾನದಲ್ಲಿ ಇದ್ದಾರೆ ಅಂದ್ರೆ ರಾಯಚೂರಲ್ಲಿ ಇದ್ದುಕೊಂಡು ಅಲ್ಲಿಂದ ಮಾನ್ವಿ ಬರ್ತಾ ಇದಾರೆ, ಮತ್ತೆ ಮಾನ್ವಿಯಿಂದ ಮತ್ತೆ ರಾಯಚೂರು ತಗೊಂಡೋದ್ರ ತಗೊಂಡು ಹೋಗ್ತಾರೆ ಅಂತ ಹೇಳಿ ದಲಿತ ಸಂಘಟನೆ ಮುಖಂಡರು ಕೂಡ ಆರೋಪಿಸಿದ್ದಾರೆ. ಇದು ಯಾವ ರೀತಿಯಲ್ಲಿ ಒಂದು ಸರ್ಕಾರ ಅಧಿಕಾರಿಗಳು ಈ ರೀತಿಯಾಗಿ ಸರ್ಕಾರಿ ಕಾರನ್ನು ದುರ್ಬಳಕೆ ಮಾಡ್ಕೊಳ್ಬೋದಾ? ಇದು ಹೇಳೋರು ಕೇಳೋರು ಯಾರಿಲ್ವಾ? ಒಂದ್ ರೀತಿಯಲ್ಲಿ ಮಾನ್ವಿಯಲ್ಲಿ ಮನ್ಸೂರ್ ಅಹಮದ್ ಅವರು ಒಂದು ರೀತಿಯಲ್ಲಿ ದುರಾಡಳಿತನ ಅಥವಾ ಸರ್ವಾಧಿಕಾರನ ಅಂತ ಒಂದು ರೀತಿ ತಿಳಿಯೋದಾಗಿದೆ ರಂಜಿತಾ.
ಎಸ್ ಪರಶುರಾಮ್, ಎಷ್ಟು ಸಮಯದಿಂದ ಆಗ್ತಾ ಇದೆ ಮತ್ತು ಏನು ಅಲ್ಲಿನ ಮುಖಂಡರಿದ್ದಾರೆ, ಅವ್ರು ಹೋಗಿ ಪ್ರಶ್ನೆಯನ್ನ ಮಾಡಿದಾರ ಮನ್ಸೂರ್ ಅಹಮದ್ ಅವರಿಗೆ, ಯಾಕೆ ಈ ರೀತಿಯಾಗಿ ಕಾರನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀರಾ ಅಂತ ಏನಾದ್ರು?
ರಂಜಿತಾ, ಏನಂತಂದ್ರೆ ರಾಜ್ಯ ಸರ್ಕಾರದ ನಿಯಮದ ಪ್ರಕಾರವಾಗಿ ಅಧಿಕಾರಿಗಳು ಉಲ್ಲಂಘನೆ ಮಾಡಿದಾಗ ಮೇಲಿನ ಅಧಿಕಾರಿಗಳು ಕೂಡ ಕ್ರಮಗಳು ಕೂಡ ಸಾಧ್ಯತೆ ಇದೆ. ಆದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳೇ ಒಂದು ರೀತಿಯಲ್ಲಿ ಈ ರೀತಿಯ ದುರಾಡಳಿತ ಮತ್ತು ಸರ್ಕಾರ ನಾವು ನಮ್ಮ ಒಂದು ಸರ್ವಾಧಿಕಾರ ಇದೆ, ನಾವು ಅಧಿಕಾರಿಗಳಿದ್ದೀವಿ, ನಾವು ಆ ನಮ್ಮದೇ ಒಂದು ಕಾನೂನು ಇದೆ, ನಮ್ಮದೇ ಒಂದು ಸರ್ವಾಧಿಕಾರ ಇದೆ, ಹೀಗಾಗಿ ನಾವು ಮಾಡಿದ್ದೇ ಕಾನೂನು, ನಾವು ಎಲ್ಲಿ ತಗೊಂಡು ಎಲ್ಲಿಗಾದ್ರೂ ಸರ್ಕಾರಿ ಕಾರ್ ತಗೊಂಡು ಹೋಗ್ಬೋದು ಅಂತೇಳಿ ಒಂದು ರೀತಿಯಲ್ಲಿ ಮನ್ಸೂರ್ ಅಹಮದ್ ಅವರ ಒಂದು ರೀತಿಯಲ್ಲಿ ದೌರ್ಬಲ್ಯ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಈ ರೀತಿಯಾಗಿ ರಾಜ್ಯ ಸರ್ಕಾರದ ನಿಯಮಗಳನ್ನ ಉಲ್ಲಂಘಿಸಿ ಈ ರೀತಿಯಾಗಿ ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಳ್ತಾರೆ ಅಂದ್ಮೇಲೆ ಇಲ್ಲಿ ಮಾನವಿಯಲ್ಲಿ ಅಧಿಕಾರಿಗಳಾದ ಆ ಕೇಳ್ತಕ್ಕಂತ ವಿಷಯಗಳನ್ನು ಯಾರು ಇಲ್ಲವಾಗಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ತಾಲೂಕು ಮಟ್ಟದ ಅಧಿಕಾರಿಗಳು ಒಂದು ರೀತಿಯಲ್ಲಿ ಆ ಸರ್ಕಾರಿ ವಾಹನಗಳನ್ನು ತಮ್ಮ ಸ್ವಂತಿಕೆಗೆ ಬಳಸ್ತಾರೆ ಅಂತೇಳಿ ದಲಿತ ಸಂಘದ ಮುಖಂಡರು ಕೂಡ ಒಂದು ರೀತಿಯಲ್ಲಿ ಆರೋಪಿಸಿದ್ದಾರೆ. ಅದೇ ರೀತಿಯಾಗಿ ಕೇಂದ್ರ ಸ್ಥಾನದಲ್ಲಿ ಮನ್ಸೂರ್ ಅಹಮದ್ ಅವರು ಇರಬೇಕು, ಆದ್ರೆ ಯಾಕೆ ಇರ್ತಲ್ಲ ಅಂತೇಳಿ ಒಂದು ರೀತಿಯಲ್ಲಿ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಪ್ರಶ್ನೆ ಮಾಡಬೇಕು.
ಹ್ಮ್ ಹ್ಮ್
ಏನಾದರೂ ಗರ್ಭಿಣಿಯರು ಹಾಗೂ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ವ್ಯಾಪ್ತಿಗೆ ಬರ್ತಕ್ಕಂಥ ಅಂಗನವಾಡಿ ಆ ಮಕ್ಕಳಿಗೆ ಏನಾದ್ರು ಅನಾಹುತ ಆದ್ರೆ ಅದನ್ನ ನೋಡ್ತಕ್ಕಂಥ ಜವಾಬ್ದಾರಿ ಯಾರಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಜವಾಬ್ದಾರಿ. ಆದ್ರೆ ಕೇಂದ್ರ ಸ್ಥಾನದಲ್ಲಿ ಇರಲ್ಲ ಅಂದ್ಮೇಲೆ ಇದ್ರ ಯಾರು ನೋಡ್ತಕ್ಕಂಥ ಜವಾಬ್ದಾರಿ, ಇಲ್ಲಿ ಕೇಳ್ತಕ್ಕಂಥವ್ರು ಯಾರು? ಅಥವಾ ಇಲ್ಲಿರ್ತಕ್ಕಂಥ ಸರ್ಕಾರ ಏನ್ ಮಾಡ್ತಾ ಇದೆ, ಆ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಒಂದ್ ರೀತಿ ಪ್ರಶ್ನೆ ಕಾಡ್ತಾ ಇದೆ ರಂಜಿತಾ.
ಹ್ಮ್ ಅಲ್ಲ ಪರಶುರಾಮ್, ಇದೇನು ಒಂದಲ್ಲ ಎರಡಲ್ಲ, ನಿನ್ನೆ ಕೂಡ ಸುದ್ದಿ ಮಾಡ್ತೀವಿ, ಅದೇ ರೀತಿಯಾಗಿ ತಾಲೂಕ್ ಅಧಿಕಾರಿಗಳು ಕಾರನ್ನು ತೆಗೆದುಕೊಂಡು ಹೋಗ್ತಾರೆ, ಇವತ್ ನೋಡಿದ್ರೆ ಇವ್ರು ತಗೊಂಡ್ಕೊಂಡು ಹೋಗ್ತಾ ಇದಾರೆ. ಏನಾಗ್ತಾ ಇದೆ ಮಾನ್ವಿಯಲ್ಲಿ? ಯಾಕೆ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಮತ್ತೆ ಮೇಲಧಿಕಾರಿಗಳಾಗಿರ್ಬೋದು ಪ್ರಶ್ನೆಯನ್ನ ಮಾಡ್ತಿಲ್ವಾ? ಅಥವಾ ಅಲ್ಲಿ ಹೋಗಿ ನೋಡುವಂಥದ್ದು ಈ ಕೆಲಸ ಏನು ನಡೀತಾನೆ ಇಲ್ವಾ ಪರಶುರಾಮ್ ಅಲ್ಲಿ?
ರಂಜಿತಾ, ಏನಂತಂದ್ರೆ ರಾ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಒಂದು ಏನಿದೆ, ಮಾನ್ವಿಯಲ್ಲಿ ತಾಲೂಕಲ್ಲಿ ಸಮಸ್ಯೆಗಳು ಸಾಕಷ್ಟು ಇದೆ. ಮಾನ್ವಿ ತಾಲೂಕು ಅನ್ನೋದು ನಮ್ಮ ಭಾರತ ಸಂವಿಧಾನದ ಕಾನೂನುಗಳು ಅನ್ವಯಿಸಲ್ಲ ಅಂತ ಹೇಳ್ಬೋದು. ನಮ್ಮ ಬ ಮಾನ್ವಿ ತಾಲೂಕು ಅನ್ನೋದು ಭಾರತ ದೇಶದಲ್ಲಿ ಅನ್ವಯಿಸಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಇಷ್ಟೊಂದು ಸಮಸ್ಯೆಗಳಿದಾವೆ, ಅಧಿಕಾರಿಗಳು ಒಂದು ಸರ್ವಾಧಿಕಾರಿ ರೀತಿಯಲ್ಲಿ ಇದ್ದಾರೆ ಅಂದ್ಮೇಲೆ ಸರ್ಕಾರದ ಒಂದು ಒಂದು ರೀತಿಯಲ್ಲಿ ನಿಯಮಗಳು ಅನ್ವಯಿಸುತ್ತೋ ಇಲ್ವೋ, ಅಥವಾ ಸಂವಿಧಾನದ ನಿಯಮಗಳನ್ನು ಕೂಡ ಅನ್ವಯಿಸುತ್ತೋ ಇಲ್ವೋ, ಸಂವಿಧಾನದ ಕಲಂಗಳು ಕೂಡ ಅನ್ವಯಿಸುತ್ತೋ ಅಂತ ಒಂದು ಒಂದು ತಿಳಿಯೋದಾಗಿದೆ. ಯಾಕಂತಂದ್ರೆ ಸರ್ಕಾರ ಅಧಿಕಾರಿಗಳು ಒಂದು ಈ ರೀತಿಯಾಗಿ ಸರ್ವಾಧಿಕಾರ ಮತ್ತು ತನ್ನದೇ ಒಂದು ಕಾನೂನು ಸೃಷ್ಟಿ ಮಾಡಿಕೊಂಡು ಈ ರೀತಿಯಾಗಿ ತಮ್ಮ ಸ್ವಂತಿಕೆಗಾಗಿ ಕಾರ್ಯಗಳನ್ನು ಬಳಸ್ಕೊಳ್ತಾರೆ ಅಂದ್ಮೇಲೆ ಇಲ್ಲಿ ಕೇಳ್ತಕ್ಕಂಥ ಜವಾಬ್ದಾರಿ ಯಾರ್ದು, ನೋಡ್ತಕ್ಕಂಥ ಜವಾಬ್ದಾರಿ ಯಾರ್ದು? ಅಲ್ಲಿ ಯಾರು ಈ ಕೇಂದ್ರ ಸ್ಥಾನದಲ್ಲಿ ಇರಲ್ಲ ಅಂತಂದ್ಮೇಲೆ ಇವ್ರು ಯಾಕೆ ಎಂತಾರ್ರಿ? ಸರ್ಕಾರ ಏನ್ ಮಾಡುತ್ತೆ? ಇಂಥವ್ರನ್ನ ಇಟ್ಟುಕೊಂಡು ಸರ್ಕಾರ ಏನ್ ಮಾಡ್ತದೆ ಅಂದ್ರೆ ಅದೇ ರೀತಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ ಸ್ಥಾನದಲ್ಲಿ ಇರದ ಕಾರಣಕ್ಕಾಗಿ ಮನ್ಸೂರ್ ಅಹಮದ್ ಅವರನ್ನು ವಿಧಾನಸೌಧದ ಮೂರನೇ ಮಡಿಯಲ್ಲಿ ಸನ್ಮಾನಿಸಿ ಗೌರವ ಕೊಟ್ಟಾಗ ಮಾತ್ರ ಈ ರೀತಿಯಾಗಿ ಆ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಲ್ಲ ಅಂತ ಹೇಳ್ಬೋದು ರಂಜಿತಾ.
ಹ್ಮ್ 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 ಒಂದ್ ರೀತಿಯಾಗಿ ಅದೇ ನಾವ್ ಹೇಳ್ತೀವಲ್ಲ, ಬೇಲಿನ ಎದ್ದು ಹೊಲ ಮೇಯ್ತಲ್ಲ ಅಂತ, ಆ ರೀತಿಯಾಗಿ ಆಗೋಗ್ಬಿಟ್ಟಿದೆ. ತಾಲೂಕ್ ಅಧಿಕಾರಿಗಳಾಗಿದ್ರು ಕೂಡ ನಿಯಮನ ಉಲ್ಲಂಘನೆ ಮಾಡಿ ಇವ್ರು ಇಷ್ಟ ಬಂದಂಗ್ ನಡ್ಕೊಳ್ತಾ ಇದ್ದಾರೆ.
ರಂಜಿತಾ, ಏನಂತಂದ್ರೆ ಇಲ್ಲಿ ಮಾನ್ವಿಯಲ್ಲಿ ಕಾನೂನು ಎಂಬುದು ಈ ಒಂದು ರೀತಿಯಲ್ಲಿ ಏನಾಗಿದೆ, ಸತ್ತು ಹೋಗಿದೆ.
ಹ್ಮ್ ಹ್ಮ್
ಕಾನೂನು ಅನ್ನೋ ಇಲ್ಲದ ಕಾರಣಕ್ಕಾಗಿ, ಇವರಿಗೆ ಅಧಿಕಾರಿಗಳಿಗೆ ಅನ್ವಯಿಸುತ್ತಿಲ್ಲದ ಕಾರಣಕ್ಕಾಗಿ ಅಧಿಕಾರಿಗಳ ಸರ್ವಾಧಿಕಾರಿ ಅಡಗ ಅಧಿಕಾರಿಗಳು ಆಡಿದ್ದೇ ಆಟ ಆಗಿದೆ.
ಹ್ಮ್
ಹೀಗಾಗಿ ಒಂದು ರೀತಿಯಲ್ಲಿ ಮನ್ಸೂರ್ ಅಹಮದ್ ಅವರು ಒಂದು ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ದಲಿತ ಸಂಘರ್ಷದ ಮುಖಂಡರು ಕೂಡ ನಾವು ಆ, ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಸಾಕಷ್ಟು ಬಾರಿ ತಿಳಿ ಹೇಳಿದ್ರು ಕೂಡ ಅವರಿಗೆ ಪ್ರಶ್ನೆ ಮಾಡತಕ್ಕಂತ ಜವಾಬ್ದಾರಿ ಹೇಳಬಾರ್ದು ಇಲ್ಲಿ ಮಾನ್ವಿ ತಾಲೂಕಿನ ಅಧಿಕಾರಿಗಳಿಗೆ. ಅಂದ್ರೆ ಅವರು ಆಡಿದ್ದೇ ಆಟ, ಅವರು ಮಾಡಿದ್ದೇ ತಮ್ಮ ಸರ್ವಾಧಿಕಾರಿ ಅಂತ ಇದ್ದಾಗ ಮಾತ್ರ ಮಾನವಿ ಎಂಬುದು ಇನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹದ್ವನಾಗೋದು ಸತ್ಯ ರಂಜಿತಾ.
ಹ್ಮ್ ಹ್ಮ್ ಅಲ್ಲ ಪರಶುರಾಮ್, ಸರ್ವಾಧಿಕಾರ ಅನ್ನೋದನ್ನ ಕೆಲ್ಸದಲ್ಲಿ ತೋರ್ಸ್ಬೇಕು ಅಥವಾ ಮತ್ತೊಂದು ರೀತಿಯಲ್ಲಿ ತೋರ್ಸ್ಬೇಕು, ಅದನ್ನ ಬಿಟ್ಬಿಟ್ಟು ನಿಯಮ ಉಲ್ಲಂಘನೆ ಮಾಡದೆ ರೀತಿಯಾಗಿ ಮಾಡ್ತಾ ಇದ್ರ ಅಲ್ಲ. ನಂಗೊಂದು ಡೌಟ್ ಪರಶುರಾಮ್, ಈ ಮನ್ಸೂರ್ ಅಹಮದ್ ಏನಿದ್ದಾರೆ, ಒಂದು ನಿಯಮನೇ ಪಾಲಿಸದೆ ಇಷ್ಟ ಬಂದಂಗ್ ಕಾರ್ ನಾವು ಯೂಸ್ ಮಾಡ್ಕೊಳ್ತಾ ಇದಾರೆ ಅಂದ್ರೆ ಕೆಲಸವನ್ನಾದ್ರೂ ಮಾಡ್ತಾ ಇದ್ದಾರಾ ಅಲ್ಲಿ ಸರಿಯಾಗಿ? ಏನು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ತಾಲೂಕು ಅಧಿಕಾರಿ ಅಂತ ಅನ್ಸ್ಕೊಂಡಿದ್ದಾರಲ್ಲ
ರಂಜಿತಾ, ಏನಂತಂದ್ರೆ ಸುಮಾರು ಮಾನ್ವಿಯಿಂದ ರಾಯಚೂರು ಅನ್ನೋದು ರಾಯಚೂರು ಜಿಲ್ಲೆ, ಅಲ್ಲಿಂದ ಮಾನ್ವಿಗೆ ಬರಬೇಕಾದ್ರೆ ಸುಮಾರು ನಲವತ್ತೇಳು ಕಿಲೋಮೀಟರ್ ನಲವತ್ತೇಳು ಕಿಲೋಮೀಟರ್ ದಿಂದ ಇವರು ಸಮಯ ಅಂದ್ರೆ ಸಮಯ ಹತ್ತು ಗಂಟೆಗೆ ಇರಬೇಕು, ತದನಂತರ ಐದುವರೆಗೆ ಅಂದ್ರೆ ಆ ಸಂದರ್ಭದಲ್ಲಿ ಕಾರನ್ನು ಉಪಯೋಗಿಸಬೇಕು.
ಹ್ಮ್
ಆದ್ರೆ ಮನ್ಸೂರ್ ಅಹಮದ್ ಅವರು ಮಾತ್ರ ಏನಾಗ್ಬಿಟ್ಟಿದೆ ಅಂದ್ಮೇಲೆ ಅವರು ಯಾವಾಗ ಸಮಯಕ್ಕೆ ಬರ್ತಾರೋ ಯಾವಾಗ ಹೋಗ್ತಾ ಇದಾರೋ ಅಲ್ಲಿ ಮೂವ್ಮೆಂಟ್ ರಿಜಿಸ್ಟರ್ ಕೂಡ ಇರಲ್ಲ. ಒಬ್ಬ ಸರ್ಕಾರಿ ಕಚೇರಿಯಲ್ಲಿ ಯಾವೊಬ್ಬ ಸಿಬ್ಬಂದಿ ನೌಕರ ತೆರಳಿದ್ರು ಕೂಡ, ಆಚೆ ತೆರಳಿದ್ರು ಕೂಡ ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ ಇದು ಮಾಡಬೇಕು.
ಹ್ಮ್ ಹ್ಮ್
ಅಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಗಳು ಇವತ್ತು ನಾವು ದಿನಚರಿ ಕೂಡ ಬರಿಬೇಕಾಗುತ್ತೆ. ತಾಲೂಕು ಮಟ್ಟದ ಅಧಿಕಾರಿಗಳಿಂದ ಹಿಡಿದು ಆ ತಾಲೂಕು ಕಚೇರಿಯಲ್ಲಿ ಸೇವೆ ಮಾಡ್ತಕ್ಕಂಥ ಸಿಬ್ಬಂದಿ ಅಂದ್ರೆ ದಿನಚರಿ ಕೂಡ ಬರಿತಕ್ಕಂಥದ್ದು, ಯಾವ ರೀತಿ ಕೆಲಸ ಮಾಡಿದ್ವಿ ಮೂವ್ಮೆಂಟ್ ರಿಜಿಸ್ಟರ್ ಕೂಡ ಇರ್ಬೇಕಾಗುತ್ತೆ. ಆದ್ರೆ ಮಾನ್ವಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಯಾವುದೂ ಇಲ್ಲ. ಅಂದ್ರೆ ಯಾವ ನಾಳೆ ಯಾವ್ದಕ್ಕೆ ವಿಸಿಟ್ ಹೋಗ್ತಾ ಇದೀವಿ, ಎಲ್ಲಿ ಹೋಗ್ತಾ ಅಂತ ಕೂಡ ಬರಿತಕ್ಕಂತ ಕೂಡ ಸರ್ಕಾರದ ಒಂದು ನಿಯಮ, ಒಂದು ಬದ್ಧತೆ ಇದೆ. ಆದ್ರೆ ಮಾನ್ವಿ ಸಿಡಿಪದಲ್ಲಿ ಇದು ಯಾವ್ದಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಮಾನ್ವಿ ಸಿಡಿಪ ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಅವರ ಒಂದು ರೀತಿಯಲ್ಲಿ ಪ್ರತ್ಯೇಕವಾದ ಕಾನೂನು ಇದೆ, ಸಂವಿಧಾನದ ನಿಯಮಗಳು ಇವರಿಗೆ ಪ್ರತ್ಯೇಕವಾಗಿದೆ ಅಂತ ಒಂದು ರೀತಿಯಲ್ಲಿ ಎದ್ದು ಕಾಣ್ತಾ ಇದೆ ರಂಜಿತಾ.
ಹ್ಮ್ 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 ಎಸ್ ಪರಶುರಾಮ್, ಈ ಅಧಿಕಾರಿಗಳದ್ದು ಒಂದ್ ರೀತಿಯಾಗಿ ಕರ್ಮಕಾಂಡ ಆದ್ರೆ ಕೊನೆಯದಾಗಿ ಅಲ್ಲ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇರ್ತಾರೆ? ಅವರಾದ್ರೂ ಏನಾದ್ರೂ ಒಂದು ತಲೆಯನ್ನು ಕೆಡ್ಸ್ಕೊಳ್ತಾ ಇಲ್ವಾ ಅಥವಾ ಅವರು ಇವ್ರ ತರನೇ ಆಗೋಗ್ಬಿಟ್ಟಿದಾರ?
ರಂಜಿತಾ, ಏನಂತಂದ್ರೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬೇಕಂತ ಜವಾಬ್ದಾರಿ ಜನಪ್ರತಿನಿಧಿಗಳಿಗೆ ಇರಬೇಕು. ಆದ್ರೆ ಜನಪ್ರತಿನಿಧಿಗಳು ಒಂದ್ ರೀತಿಯಲ್ಲಿ ಮೌನವಾದಾಗ ಅಧಿಕಾರಿಗಳನ್ನ ನಮ್ಮನ್ನ ಯಾರು ಕೇಳ್ತಾರೆ ಅಂತೇಳಿ ಈ ವಿಚಾರ ತಗೊಳ್ತಾರೆ. ಯಾಕಂತಂದ್ರೆ ಅಧಿಕಾರಿಗಳು ಮನೆಗಾದ್ರೂ ತಗೊಂಡು ಹೋಗ್ತಾರೆ ಕಾರು, ಅಧಿಕಾರಿಗಳು ಯಾವಾಗಾದ್ರೂ ಬೇಕಾದ್ರೂ ಬರ್ಬೋದು, ಯಾವಾಗಾದ್ರೂ ಸಂಬಳ ತಗೋಬಹುದು, ಆ ರೀತಿ ಆಗಿದೆ. ಅಥವಾ ಕಾನೂನುಬದ್ಧವಾಗಿ ಮತ್ತು ಸಿಬ್ಬಂದಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಪ್ರಕಾರವಾಗಿ ಎಚ್ ಆರ್ ಎಂ ಎಸ್ ನಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡಬೇಕು. ಆದ್ರೆ ಮಾನ್ವಿ ಸಿಡಿಪೋದಲ್ಲಿ ಕೂಡ ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲ. ಈ ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲದ ಕಾರಣಕ್ಕಾಗಿ ಮಾನ್ವಿ ಸಿಡಿಪ ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಒಂದು ತಿಳಿಯದಾಗಿದೆ ರಂಜಿತಾ.
ಎಲ್ರು ಒಂದೇ ಕತೆ ಆಗಿ ಹೋಗ್ಬಿಟ್ಟಿದೆ. ಇವ್ರು ಅವ್ರನ್ನ ಕೇಳ್ತಿಲ್ಲ, ಅವ್ರು ಇವ್ರಿಗೂ ತಲೆ ಕೆಡ್ಸ್ಕೊಳ್ತಿಲ್ಲ. ಏನ್ ಆಗ್ಬಿಟ್ಟಿದೆ ಪರಶುರಾಮ್? ಮಾನ್ವಿಯಲ್ಲಿ ಅಷ್ಟು ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ನಾವೇ ಎಷ್ಟೋ ಸುದ್ದಿಯನ್ನ ಮಾಡ್ತೀವಿ. ಇವಾಗ ನೋಡಿದ್ರೆ ಅಧಿಕಾರಿಗಳು ಬೇಕಾಬಿಟ್ಟಿ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ. ಏನಾಗ್ತಾ ಇದೆ ಗೊತ್ತಾಗ್ತಿಲ್ಲ ಪರಶುರಾಮ್ ಮಾನ್ವಿಯಲ್ಲಿ. ಎಸ್, ಧನ್ಯವಾದಗಳು ಪರಶುರಾಮ್ ನನ್ನೊಟ್ಟಿಗೆ ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ. ಎಸ್, ಕೇಳಿದ್ರಿ ನಮ್ಮ ವರದಿಗಾರರ ಮಾತನ್ನ. ಒಂದ್ ರೀತಿಯಾಗಿ ನಾವ್ ಯಾವಾಗ್ಲೂ ಕೂಡ ಹೇಳ್ತಿರ್ತೀವಿ, ಈ ಬೇಲಿನ ಎದ್ದು ಹೊಲ ಮೈತಲ್ಲ ಸ್ವಾಮಿ ಅಂತ. ತಾಲೂಕು ಅಧಿಕಾರಿಗಳಂದ್ರೆ ಏನು, ಅವ್ರಿಗೊಂದು ಸ್ಥಾನ ಇರತ್ತೆ, ಆ ಅಥವಾ ಒಂದು ಒಳ್ಳೆಯ ಹುದ್ದೆಯಲ್ಲಿರ್ತಾರೆ ಅವರು. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ, ಇಲ್ಲಿ ಸರ್ಕಾರಿ ಕೆಲಸ ದೇವರ ಕೆಲಸ ಆಗಿ ಕಾಣಿಸ್ತಿಲ್ಲ. ಸರ್ಕಾರದ ಕೆಲಸ ನಾನು ಇಷ್ಟ ಬಂದಾಗ ಮಾಡೋ ಕೆಲಸ ಅನ್ನೋ ಒಂದು ನಿಟ್ಟಿಗೆ ಬಂದ್ಬಿಟ್ಟಿದ್ದಾರೆ. ಸರ್ಕಾರದ ಕಾರನ್ನ ತಮ್ಮ ಊರಿಗೆ ತೆಗ್ ಏನಾದ್ರೂ ಕೇಳಿದ್ರೆ ನಾನೇ ಒಂದು ಸರ್ವಾಧಿಕಾರಿ ಅನ್ನೋ ರೀತಿಯಾಗಿ ಕಾರುಬಾರನ್ನ ಮಾಡ್ತಾರೆ. ಮನ್ಸೂರ್ ಅಹಮದ್ ಸಾಹೇಬ್ರು ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇನ್ನು ಯಾರನ್ನ ಕೇಳೋದು? ಇತ್ತ ಜನಪ್ರತಿನಿಧಿಗಳು ಕೇಳ್ಬೇಕಾ? ಅವ್ರುಗಳು ಬಂದು ಅಧಿಕಾರಿಗಳನ್ನ ಪ್ರಶ್ನೆಯನ್ನ ಮಾಡ್ತಿಲ್ಲ. ಕರೆಕ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರಾ, ವಿಚಾರಿಸ್ಕೊಳ್ತಾ ಇದ್ದಾರಾ, ಏನಾಗ್ತಾ ಇದೆ? ಏನೂ ಇಲ್ಲ. ಒಂದು ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ಲ, ಒಂದು ರಿಜಿಸ್ಟ್ರೇಷನ್ ಬುಕ್ ಅಲ್ಲಿ ಬರೆಯೋದಿಲ್ಲ, ಅವ್ರದೇ ಕಾರುಬಾರ ಆಗೋಗ್ಬಿಟ್ಟಿದೆ. ಒಂದು ಸರ್ವಾಧಿಕಾರಿಯಾಗಿ ಹೇಳ್ತಾರಲ್ಲ ಹಂಗೆ, ಈ ಸರ್ವಾಧಿಕಾರಿ, ಈ ಸರ್ವಾಧಿಕಾರ ಅನ್ನುವಂಥದ್ದು ಮಾಡುವ ಕೆಲಸದಲ್ಲಿ ಬರ್ಬೇಕು, ಆ ಅಥವಾ ಜನಗಳ ಕಷ್ಟ ಸುಖವನ್ನ ಆಲಿಸೋದ್ರಲ್ಲಿ ಬರ್ಬೇಕು. ಅದನ್ನ ಬಿಟ್ಟು ಬೇಕಾಬಿಟ್ಟಿಯಾಗಿ ಆ ಈ ರೀತಿಯಾಗಿ ಮಾಡ್ಬಿಟ್ರೆ ಇನ್ನು ಸಾಮಾನ್ಯ ಜನರ ಗತಿ ಏನು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಅಲ್ಲಿನ ಮುಖಂಡರುಗಳೆಲ್ಲ ಬಹಳಷ್ಟು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ, ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಮನ್ಸೂರ್ ಅಹಮದ್ ಸಾಹೇಬ್ರು ಸರ್ವಾಧಿಕಾರಿ ಆಗ್ಬಿಟ್ಟಿದ್ದಾರೆ, ತಮ್ಮ ಕಾರನ್ನ ರಾಯಚೂರಿಗೆ ತೆಗೆದುಕೊಂಡು ಹೋಗ್ತಾರೆ, ಸ್ವಂತ ಕೆಲಸಗಳಿಗೆ ಬಳಸ್ಕೊಳ್ತಾರೆ, ಒಂದು ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ಲ, ಏನಾಗ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಬಟ್ ಮಾನ್ವಿಯಲ್ಲಿ ನಾನ್ ನೋಡ್ದ ಹಾಗೆ ಅಥವಾ ನಾವುಗಳು ಆ ಒಂದು ಸುದ್ದಿನ ಮಾಡ್ದಾಕೆ ಇದು ಒಂದ್ ಕಡೆ ಈ ಒಂದು ಅಧಿಕಾರಿಗಳ ಕರ್ಮಕಾಂಡ, ಇನ್ನೊಂದು ಕಡೆ ಸಮಸ್ಯೆಗಳ ಗೂಡು. ಅಲ್ಲಿ ನೋಡಿದ್ರೆ ಯಾವ್ದು ಹಾಸ್ಟೆಲ್ ಸರಿ ಇರೋದಿಲ್ಲ, ಹಾಸ್ಪಿಟಲ್ ಸರಿ ಇರೋದಿಲ್ಲ, ಸರಿಯಾಗಿ ಡಾಕ್ಟ್ರು ಬರ್ತಿರೋದಿಲ್ಲ, ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇರೋದಿಲ್ಲ, ಇನ್ಯಾವುದೋ ವಸತಿ ಶಾಲೆಗಳು ನೋಡ್ಲಿಕ್ಕೆ ಆಗ ಹ್ಮ್ ಬಹಳಷ್ಟು ಸುದ್ದಿಗಳನ್ನ ಮಾಡಿದೀವಿ ನಮ್ಮ ಈಡೆನ್ಸ್ ವಾಹಿನಿಯಲ್ಲೇ. ಈ ರೀತಿ ಪರಿಸ್ಥಿತಿ ಆಗ್ತಾ ಇದ್ರು ಕೂಡ ನನಗೆ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿತಾ ಇರುವಂತದ್ದು, ಅಲ್ಲಿನ ಜನಪ್ರತಿನಿಧಿಗಳು ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರ, ಏನಾಗ್ತಾ ಇದೆ ಮಾನ್ವಿ ತಾಲೂಕಿನಲ್ಲಿ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ ನಿಜಕ್ಕೂ ಕೂಡ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಎಸ್ ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ದಲಿತ ಮುಖಂಡರಾದಂತಹ ಸದಾನಂದ ಅವ್ರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸದಾನಂದ ಅವರೇ, ಇಡೆನ್ಸ್ ನ್ಯೂಸ್ಗೆ ಸ್ವಾಗತ.
Hello madam,
ಕೇಳಿಸ್ತಿದೆ ನನ್ ಧ್ವನಿ?
ಸ್ವಲ್ಪ ಬ್ರೇಕ್ ಆಗ್ತದೆ ಮೇಡಮ್, ಹೇಳಿ ಮೇಡಮ್.
ಇಡೆನ್ಸ್ಗೆ ಸ್ವಾಗತ. ಏನಿದು ಅಲ್ಲಿನ ಅಧಿಕಾರಿಗಳ ಕರ್ಮಕಾಂಡ? ಮನ್ಸೂರ್ ಅಹಮದ್ ಸಾಹೇಬ್ರು ಯಾಕೆ ನಿಯಮ ಗೊತ್ತಿಲ್ವಾ ಅವ್ರಿಗೆ? ಎಷ್ಟು ದಿನದಿಂದ ಮಾಡ್ತಾ ಇದ್ದಾರೆ? ಯಾರೂಪ ಎಷ್ಟು ಸತ್ಯ ಎಷ್ಟು ಸುಳ್ಳು ನೀವೇ ಹೇಳ್ಬೇಕಿವಾಗ ಸದಾನಂದ ಅವರೇ.
ಹೌದು ಮೇಡಮ್, ಅವರು ಕೇಂದ್ರ ಸ್ಥಾನದಲ್ಲಿ ಇರೋದು ಇರೋದಿಲ್ಲ ಮೇಡಮ್. ಅವರು ರಾಯಚೂರಲ್ಲಿ ಇರ್ತಾರೆ ಅವರು ಮನೆ.
ಹ್ಮ್ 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 ಹ್ಮ್
ಅವರು ಡೈಲಿ ಬಂದು ಹೋಗ್ತು ಅಂತ ಹೇಳಿ ವರದಿ ಮಾಡ್ತಿದ್ದಾರೆ ಮೇಡಮ್.
ಹ್ಮ್
ಏನು ಸ್ವಂತ ಸ್ವಂತ ಕಾರ್ನ ಬಳಸ್ದಂಗೆ ಬಳಸ್ತಾರೆ ಅವ್ರು. ಇಲ್ಲಿಂದ ರಾಯಚೂರಿಗೆ ಹೋಗ್ತಾರೆ ಅದೇ ಕಾರಲ್ಲಿ, ಮತ್ತೆ ಅದನ್ನ ತಗೊಂಬಂದು ಇಲ್ಲಿ ಬಿಡ್ತಾರೆ, ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ. ಅದೇನು ಸರ್ಕಾರಿ ಕೆಲಸಕ್ಕೆ ಅಂತ ಉಪಯೋಗ ಮಾಡ್ಬೇಕಲ್ರಿ, ಅದನ್ನ ಮಾಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅದನ್ನೇನು ಆಮೇಲೆ ಅವ್ರ ದಿನಚರಿಯಲ್ಲಿ ಎಲ್ಲ ಬರ್ತಿರೋದೆಲ್ಲ ಬರೀ ಸುಳ್ಳು ಸುಳ್ಳು ಬರ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಿಯೂ ವಿಸಿಟ್ ಮಾಡಿಲ್ಲ ಅವರು, ಯಾವುದೇ ಅಂಗನವಾಡಿ ಕೇಂದ್ರಗಳಿಗೆ ಹೋಗೋದಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರು ವಾರದಲ್ಲಿ ಒಂದ್ಸಲ ಎರಡ್ ಸಲ ಬರ್ತಾರೆ, ಯಾವಾಗ ತಮ್ಗೆ ಇಷ್ಟ ಬಂದಾಗ ಬರ್ತಾರೆ, ಹೋಗ್ತಾ ಇರ್ತಾರೆ. ತುಂಬಾ ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದಾರೆ ಮೇಡಮ್ ಅವರು.
ಹ್ಮ್ ಹ್ಮ್ ಎಷ್ಟು ಸಮಯದಿಂದ ಈ ರೀತಿಯಾಗಿ ಮಾಡ್ತಿರೋಂಥದ್ದು ಸದಾನಂದ ಅವರೇ? ಮತ್ತೆ ಆ, ನೀವು ಅಂದ್ರೆ ಅಬ್ಸರ್ವ್ ಮಾಡಿರೋ ಅಂತದ್ದ, ಅಂದ್ರೆ ಸಾಕ್ಷಿಗಳು ಯಾವ ರೀತಿಯಾಗಿ ನೀವು ಹೋಗಿ ಅಲ್ಲಿ ಎಲ್ಲ ನೋಡಿದೀರಾ, ಅವ್ರು ಕರೆಕ್ಟ್ ಆಗಿ ಎಂಟ್ರಿಯನ್ನ ಮಾಡ್ತಿಲ್ಲ ರೀತಿಯಾಗಿ ಕಾರ್ಗಳನ್ನ ತೆಗೆದುಕೊಂಡು ಹೋಗ್ತಾ ಇದಾರೆ ಅನ್ನೋದನ್ನ ಏನಾದ್ರು?
ಹಾ, ನೋಡಿದೀವಿ ಮೇಡಮ್ ನಾವು.
ಹ್ಮ್ ಹ್ಮ್
ಆಮೇಲೆ ನಮ್ಮ ನಮ್ಮವ್ರ ಇನ್ನೊಬ್ಬರು ನಮ್ಮ ದಲಿತ ಮುಖಂಡರನ್ನೇ ಹುಸೇನಪ್ಪ ಪಾಲ್ದಳ ಅಂತ ಹೇಳಿ ಅವರು ಸುಮಾರು ಸಾರಿ ಲೆಟರ್ನು ಕೊಟ್ಟಿದ್ದೀವಿ ಮೇಡಮ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಇದೆ, ಹಾ ಸಿ ಡಿ ಪಿ ಅವರಿಗೆ
ಯಾರಿಗೆ? ಹ್ಮ್ ಹ್ಮ್ ಹ್ಮ್
ಕೊಟ್ಟರು ಯಾವುದೇ ರೀತಿ ಕ್ರಮ ತಗೊಳ್ತಿಲ್ಲ ಮೇಡಮ್ ಅವರು.
ಹ್ಮ್ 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 ಏನ್ ಹೇಳ್ತಾರೆ ನೀವು ಲೆಟರ್ ಏನಾದ್ರು ಕೊಟ್ಲಿ ಕೊಡಕ್ಕೆ ಹೋದಾಗ?
ಅವರು ಬರೇ ಆರಿಕೆ ಉತ್ತರ ಹೇಳ್ತಾರೆ ಮೇಡಮ್. ಅವ್ರು ಏನ್ ನಿರ್ಲಕ್ಷ್ಯತನದಿಂದನೇ ಮಾತಾಡ್ತಾರೆ, ನೀವೆಲ್ಲ ಅದೆಲ್ಲ ಏನ್ ಕೇಳ್ತೀರಿ ಅದೇ ಮಾಡ್ತೀರ ಅಂತ ಕೇಳ್ತಾರೆ ಮೇಡಮ್.
ಹ್ಮ್ ಅಂದ್ರೆ ನಿಮ್ಗೆ ಪ್ರಶ್ನೆ ಕೇಳುವಂತದ್ದು ನೀವ್ಯಾಕೆ ಕೇಳ್ತೀರಾ ಅನ್ನೋ ರೀತಿಯಲ್ಲಿ.
ಹಾ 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 ಮೇಡಮ್, ಹಂಗ್ ಕೇಳ್ತಿದ್ದಾರೆ.
ಹ್ಮ್ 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 ಅಂದ್ರೆ ಬಹಳಷ್ಟು ಸಮಯದಿಂದ ಇದೇ ರೀತಿಯಾಗಿ ಆಗ್ತಾ ಇದೆ ಸದಾನಂದ ಅವರೇ ಅಲ್ಲಿ.
ಹೌದೌದು ಮೇಡಮ್, ತುಂಬಾ ತುಂಬಾ ದಿನದಿಂದ ಆಗ್ತಾ ಇದೆ ಮೇಡಮ್. ಅವರು ಅವ್ರು ಬಂದಾಗ್ಲಿಂದ ಅಂತೂ ತುಂಬಾ ಹದಗೆಟ್ಟು ಬಿಟ್ಟಿದೆ.
ಹ್ಮ್ ಹ್ಮ್
ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಇವ್ರು ಎಲ್ಲಿ ವಿಸಿಟೇ ಮಾಡಲ್ಲ ಸರಿಯಾಗಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅವ್ರು ಬರೇ ಮನೇಲೇ ಇರ್ತಾರೆ ಮೇಡಮ್, ಬರೋದಿಲ್ಲ ಆಫೀಸ್ ಕಡೆ, ಯಾವಾಗೋ ಒಂದ್ಸಲ ಬರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ರ ಕೇಂದ್ರ ಸ್ಥಾನದಲ್ಲಿ ಇರ್ಬೇಕಲ್ಲ ಮೇಡಮ್, ಅವ್ರು ಇದೆಲ್ಲ ಜಾಬ್ ಚಾರ್ಟ್ ಏನಿದೆ ಅವ್ರದ್ದು ಕೇಂದ್ರ ಸ್ಥಾನದಲ್ಲಿ ಇರ್ಬೇಕಂತ ಇರ್ತಲ್ರಿ ತಾಲೂಕು ಅಧಿಕಾರಿಗಳಾಗಿ.
ಹೌದೌದು.
ಅವ್ರು ಕೇಂದ್ರ ಸ್ಥಾನದಲ್ಲಿ ಇರಲ್ಲ ಅವ್ರಿಗೆ, ಮತ್ತೆ ಇನ್ನೇನ್ ನೋಡ್ತಾರೆ ಅಂಗನವಾಡಿ ತತ್ತಿಗಳೆಲ್ಲ ಅದು ಕಳಪೆ ತತ್ತಿಗಳು ಹಂಚಿಕೆ ಮಾಡ್ತಾರೆ. ಆಮೇಲೆ ಆ ಬೆಲ್ಲ ಅದೆಲ್ಲ ಕೊಡ್ತಾರಲ್ಲ, ಅದ್ರಲ್ಲೆಲ್ಲ ಇದು ಇರುತ್ತೆ ಕಪ್ ಕಪ್ಗೆ, ಅದೆಲ್ಲ ಯಾವ್ದು ನೋಡಲ್ಲ. ಆಮೇಲೆ ಅದು ಗೋಡನ್ ಇದೆ, ಅದು ಎಂ ಎಸ್ ಪಿ ಎಲ್ಲ ಅದು ಅವ್ರದ್ದು, ಅದನ್ನ ಇಲ್ಲಿಂದ ಒಂದು ಆರು ಏಳು ಕಿಲೋಮೀಟರ್ ದೂರದಲ್ಲಿ ಮಾಡಿದ್ದಾರೆ ಮಾನ್ವಿ ತಾಲೂಕಿನಿಂದ ಕೇಂದ್ರದಿಂದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅಲ್ಲಿಂದ ಮಾಲ್ಗಳು ಹೊಡಿತೀವಿ ಅಂತ ಹೇಳ್ತಾ ಇದಾರೆ ಅಂಗನವಾಡಿಗಳಿಗೆ.
ಇವ್ರದು ನಿಯಮ ಒಂದು ಪಾಲಿಸದೆ ಕಾರನ್ನ ಬಳಸ್ಕೊಳ್ತಾ ಇದಾರೆ ಅನ್ನೋದ್ ಬಿಟ್ರು ಇನ್ನೂ ಬಹಳಷ್ಟು ಆರೋಪಗಳು ಇರೋಂಥದ್ದು ಇವ್ರ ಮೇಲೆ. ಸರಿಯಾಗಿ ಕೆಲಸವನ್ನು ಕೂಡ ಮಾಡ್ತಿಲ್ಲ ಈ ಕಡೆ.
ನಿಜವಾಗ್ಲೂ ಮೇಡಮ್, ಹೌದ್ರಿ.
ಹ್ಮ್ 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 ಇನ್ನು ಅಲ್ಲಿನ ಏನು ನಾನು ಈ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೇಕಾಗಿರೋ ಜನಪ್ರತಿನಿಧಿಗಳಿದ್ದಾರಲ್ಲ, ಅವ್ರು ಏನ್ ಮಾಡ್ತಾ ಇದ್ದಾರೆ ಸದಾನಂದ ಅವ್ರೆ?
ಇವರು ನಮ್ಮ ಜನಪ್ರತಿನಿಧಿಗಳ ಬಗ್ಗೆ ಮಾತಾಡಕ್ಕೆ ಅವರು ಜನಪ್ರತಿನಿಧಿಗಳು ಅವರು ಇಲ್ಲಿ ಎಲ್ಲಿ ಇರ್ತಾರೆ ಮೇಡಮ್? ಅವ್ರು ಬೆಂಗಳೂರು ಅಲ್ಲಿ ಇಲ್ಲಿ ಇರ್ತಾರೆ.
ಹ್ಮ್ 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 ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕಾಣಿಸ್ಕೊಳ್ಳುವಂಥದ್ದು.
ಅವ್ರು ಏನ್ ಅವ್ರಿಗೆ ಹೇಳ್ತೀವಿ ಯಾವಾಗ. ಹಾ ಮೇಡಮ್.
ಹ್ಮ್ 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 ಈ ರೀತಿಯಾಗಿ ಆಗ್ತಿದ್ರು ಕೂಡ ಯಾರು ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಅದಕ್ಕೆ ಇವರು ಸರ್ವಾಧಿಕಾರಿಯಾಗಿ ಅವ್ರ ಪಾಡ್ಗೆ ಅವರು ಇದ್ದಾರೆ.
ಹಾ, ಸರ್ವಾಧಿಕಾರಿಯಾಗಿ. ಹೌದು ಹೌದು ಮೇಡಮ್. ಯಾಕಂದ್ರೆ ಅವ್ರು ಸ್ವಲ್ಪ ದರ್ಪದಿಂದ ಮಾಡ್ತಾರೆ. ಇವರು ಏನು ಬೇಜವಾಬ್ದಾರಿತನದಿಂದಾಗಿ ಆಫೀಸಿನಲ್ಲಿ ಏನಿದ್ದಾರಲ್ಲ ಸ್ಟಾಫ್ಗಳು, ಅವರು ಸತ್ತಿಗೆ ಸರಿಯಾದ ಸಮಯಕ್ಕೆ ಬರಲ್ಲ ಡ್ಯೂಟಿಯಲ್ಲಿ.
ಹ್ಮ್ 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 ಹ್ಮ್
ಅವರು ಮೇಲ್ವಿಚಾರಕರಂತಿದ್ದಾರೆ, ಅವ್ರು ಎಲ್ಲಿ ಮೇಲ್ವಿಚಾರಣೆ ಮಾಡ್ತಾರೋ ಏನ್ ಮಾಡ್ತಾರೋ ಸುಮ್ಮನೆ ದಿನಾಚರಣೆ ಬರೋದು ಬರೋದು ಕೊಡ್ತಾರೆ ಅಷ್ಟೇ ಅವರು.
ಹ್ಮ್ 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 ಹ್ಮ್
ನಾವು ನಮ್ಮ ಹುಸೇನ ಪಾಲ್ದಾಳ ಅಂತೇಳಿ ಅವ್ರು ಕೊಟ್ಟಿದ್ರಿ. ಅವ್ರು ಕೊಟ್ಟ ಮೇಲೇನು ಅದು ಮತ್ತೆ ಲಕ್ಷಾಂತರ ರೂಪಾಯಿ ಬಿಲ್ಲುಗಳನ್ನ ಮಾಡ್ಕೊಂಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ಹತ್ತಿದು ಇರ್ಬೋದು, ಆಮೇಲೆ ದವಸ ಧಾನ್ಯಗಳದ್ದು, ಆಹಾರ ಪದಾರ್ಥಗಳದ್ದು ಅದ್ರದ್ದೆಲ್ಲ ಹೆಸರಿನಲ್ಲಿ ಮಾಡ್ತಿದ್ದಾರೆ ಮೇಡಮ್ ಅವರು.
ಹ್ಮ್ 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 ಅಲ್ಲ ಸದಾನಂದ ಅವ್ರೆ, ನಾವ್ ಹೇಳ್ತೀವಲ್ಲ, ಮನೇಲಿ ಒಬ್ಬ ಯಜಮಾನನೇ ಸರಿಯಾಗಿಲ್ಲ ಅಂತಂದ್ರೆ ಮನೆ ಮಂದಿ ಹೆಂಗಿರ್ತಾರೆ ಅನ್ನೋ ರೀತಿ ಆಗ್ಬಿಟ್ಟಿದೆ. ಇಲ್ಲಿ ಏನು ಒಂದು ಅಧಿಕಾರದಲ್ಲಿ ದೊಡ್ಡ ಸ್ಥಾನದಲ್ಲಿರೋ ಸಾಹೇಬ್ರೆ ಈ ರೀತಿಯಾಗಿ ಮಾಡ್ತಾ ಇದಾರೆ ಅಂದ್ರೆ ಇನ್ನು ಅವ್ರುಗಳನ್ನ ಕೇಳ್ಬೇಕಾ?
ಹಾ ಮೇಡಮ್, ನಾವ್ ಯಾರು ಕೇಳ್ಬೇಕು ಮೇಡಮ್ ಇಲ್ಲಿ ಇಲ್ಲಿ ಯಾಕಂದ್ರೆ ಹಳ್ಳಿಗಳಲ್ಲಿ ಜನ ಅನಕ್ಷರಸ್ಥರಿರ್ತಾರೆ, ಅವ್ರಿಗೆ ಏನ್ ಯಾವ ಸವಲತ್ತು ಬಂದಿದೆ ಅಂತ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಇವರು ಸುಮ್ಮನೆ ಅರಿವು ಕಾರ್ಯಕ್ರಮ ಅಂತ ಹೇಳಿ ಮಾಡ್ತಾರೆ, ಪೋಷಣೆ ಅಂತ ಹೇಳಿ. ಅಲ್ಲಿ ಸುಮ್ಮನೆ ಗೋಡೆ ಬರೆ ಮಾತ್ರ ಬರೀರ್ತಾರೆ. ಅದಕ್ಕೆ ಎಷ್ಟು ಪ್ರಧಾನಮಂತ್ರಿ ಬರ್ತದೋ ಏನು ಕೇಂದ್ರ ಸರ್ಕಾರ ಕರ್ನಾಟಕ ಸರ್ಕಾರದ ಎಷ್ಟಿದೆ ಅಂತ ಏನು ಗೊತ್ತಿರಲ್ಲ ಮೇಡಮ್ ಅವರು. ಈ ಈ ಇಲಾಖೆ ವತಿಯಿಂದ ಏನೇನಿದೆ ಜನರಿಗೆ, ಸಾರ್ವಜನಿಕರಿಗೆ ಮತ್ತು ಆ, ಗರ್ಭಿಣಿ ಬಾಣಂತಿ ಸ್ತ್ರೀಯರಿಗೆ ಮತ್ತು ಮಕ್ಕಳಿಗೆ, ಅದ್ರ ಬಗ್ಗೆ ಇವ್ರು ಬಂದಾಗ್ಲಿಂದ ಎಲ್ಲ ಸಂಪೂರ್ಣ ಮಾಹಿತಿ ನಿಲ್ದಂಗ ಆಗಿದ್ರೆ.
ಹ್ಮ್ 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 ಹ್ಮ್
ಅವು ಏನೋ ಸುಮ್ಮನೆ ಕೇಂದ್ರಗಳು ನಡೀತಾ ಇವೆ. ಇಲ್ಲಿ ನೋಡಿದ್ರೆ ತಾಲೂಕಾ ಕಚೇರಿಯಲ್ಲಿ ಬಯೋಮೆಟ್ರಿಕ್ ಇದಿತ್ತಿಲ್ಲ, ಹಾಜರಾತಿ ಇಲ್ಲ. ಅದ್ ತಾವು ಇಷ್ಟ ಬಂದಂಗ ಮಾಡ್ತಾರೆ ಮೇಡಮ್. ಹೆಂಗ್ ನೋಡಿ ಹೇಳಿ ಹೇಳಿ ಸಾಕಾಗಿತ್ತು ಮೇಡಮ್.
ಹ್ಮ್ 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 ಹ್ಮ್
ನಾವು ಹೇಳಿ ಕೇಳಿ ಈ ರೀತಿ ಇದೆ ನೋಡಿ ಮೇಡಮ್, ಎಲ್ಲ ಅಸ್ತವ್ಯಸ್ತ ಇದೆ ಮೇಡಮ್.
ಹ್ಮ್ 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 ಒಂದ್ ರೀತಿಯಾಗಿ ಬಹಳ ಕಷ್ಟ ಆಗ್ಬಿಟ್ಟಿದೆ.
ಹೌದೌದು ಮೇಡಮ್.
ಎಸ್ ಎಸ್ ಸದಾನಂದ ಅವರೇ, ಧನ್ಯವಾದಗಳು ನನ್ನೊಟ್ಟಿಗೆ ಎಷ್ಟೊತ್ತು ಮಾತನಾಡಿದಕ್ಕೆ. ಎಸ್, ಕೇಳಿದ್ರಿ ಅಲ್ಲಿನ ದಲಿತ ಮುಖಂಡರಾದಂತ ಸದಾನಂದ ಅವರು ನನ್ನೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರು, ಒಂದ್ ರೀತಿಯಾಗಿ ಏನು ನಮ್ಮ ಸಿ ಡಿ ಪಿ ಒ ಅಧಿಕಾರಿ ಅಂತ ಅನ್ಸ್ಕೊಂಡಿರೋ ಮನ್ಸೂರ್ ಅಹಮದ್ ಅವ್ರದ್ದು ಕಾರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ. ಆದ್ರೆ ಸರಿಯಾಗಿ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ ಅಂತ ಈಗ ಸದಾನಂದ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಸರಿಯಾಗಿ ಕೆಲಸವನ್ನ ಮಾಡಲ್ಲ ಮೇಡಮ್, ಬರ್ತಾರೆ ಹೋಗ್ತಾರೆ, ಅವ್ರ ಇಷ್ಟ ಬಂದಂಗಿರ್ತಾರೆ, ಸರ್ವಾಧಿಕಾರಿ ತರ ಬಿಹೇವ್ ಮಾಡ್ತಾರೆ. ಇನ್ನು ಒಂದ್ ರೀತಿಯಾಗಿ ಒಂದು ಸಲನೂ ಕೂಡ ಯಾವುದೇ ಅಂಗನವಾಡಿಗೆ ಹೋಗಿ ಭೇಟಿಯನ್ನ ಕೊಟ್ಟಿಲ್ಲ. ಆದ್ರೆ ಸುಳ್ಳು ಸುಳ್ಳು ಏನು ಬರೆಯುವಂಥದ್ದು, ನಾನು ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ, ಎಂಟ್ರಿ ಬುಕ್ ಅಂತ ಇರುತ್ತಲ್ಲ ಅಲ್ಲಿ ಬರೆಯುವಂಥದ್ದು, ನಾನು ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ ಅಂತ. ಆದ್ರೆ ಎಲ್ಲೂ ಕೂಡ ವಿಸಿಟ್ ಮಾಡಿಲ್ಲ, ಯಾವುದೇ ಒಂದು ಯೋಜನೆಗಳನ್ನ ತಂದಿಲ್ಲ, ಅಭಿವೃದ್ಧಿಯನ್ನ ಮಾಡಿಲ್ಲ. ಹೇಳ್ಕೊಳ್ಳಿಕ್ಕಷ್ಟೇ ತಾಲೂಕು ಅಧಿಕಾರಿಗಳು.
ತಾಲೂಕು ಅಧಿಕಾರಿಗಳೇ ಆಗ್ಬಿಟ್ರೆ ಮಾನ್ವಿ ತಾಲೂಕಿನಲ್ಲಿ ಇನ್ನ ಇವ್ರ ಕೆಳಗಡೆ ಬರೋ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಅವ್ರ ಕತೆ ಏನಾಗಿದೆ ಅನ್ನೋದು ನನ್ಗೆ ಒಂದ್ ರೀತಿಯಾಗಿ ಭಯ ಆಗ್ತಾ ಇದೆ ನಂಗೆ ಮಾನ್ವಿ ತಾಲೂಕು. ಆದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ ನಿಮಗೆ, ಬಹಳಷ್ಟು ಸಮಸ್ಯೆಗಳ ಗೂಡಾಗಿರುವಂತದ್ದು ಮಾನ್ವಿ ತಾಲೂಕು. ಈಗ ನೋಡಿದ್ರೆ ಈ ರೀತಿಯಾಗಿ ಅಧಿಕಾರಿಗಳು ಇಷ್ಟ ಬಂದಂಗೆ ಸರ್ವಾಧಿಕಾರವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಅಷ್ಟೇ ಕಣ್ರಿ ನಾವ್ ಈ ಬಗ್ಗೆ ಸುದ್ದಿಯನ್ನ ಮಾಡಿದ್ವಿ, ಅದ್ಯಾವ್ದೋ ಮೂರ್ ಅಧಿಕಾರಿಗಳು ಹಂಗ್ ಮಾಡಿದ್ರು ಅಂತ. ಈಗ ಅದ್ರ ಬೆನ್ನಲ್ಲೇ ಮತ್ತೊಬ್ಬ ಅಧಿಕಾರಿ, ಇವರೇ ಕಾಯ್ಬೇಕಾಗಿರೋರು ಕೆಳಗಿರೋ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೇಕಾಗಿರೋ ಅಧಿಕಾರಿಗಳೇ ಈ ರೀತಿಯಾಗಿ ಮಾಡ್ಬಿಟ್ರೆ ಇನ್ನೆಲ್ಲ ಆಡಳಿತ ಬರುತ್ತೆ, ಇನ್ನೇನ್ ಅಭಿವೃದ್ಧಿ ಆಗತ್ತೆ ಮಾನ್ವಿಯಲ್ಲಿ? ಹ್ಮ್ ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ ಮಾನ್ವಿಯಲ್ಲಿ. ಅದೊಂದ್ ರೀತಿಯಾಗಿ ನಾನು ಆಗ್ಲೇ ಹೇಳ್ದಾಗೆ ಯಕ್ಷ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ.
ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಸರ್ಕಾರಿ ಕೆಲಸದಲ್ಲಿ ಇದ್ಕೊಂಡು ಒಂದು ಉನ್ನತ ಸ್ಥಾನದಲ್ಲಿ ಇದ್ಕೊಂಡು ಅಧಿಕಾರಿ ಇಲ್ಲಿನ ಏನು ಸಿಡಿಪಿಒ ಮನ್ಸೂರ್ ಅಹಮದ್ ಅವರು ಗಳನ್ನ ಗಾಳಿಗೆ ತೂರಿ ಸರ್ವಾಧಿಕಾರಿ ಅಂತ ನಮ್ಗಿಷ್ಟ ಬಂದಂಗ್ ಮಾಡ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಅಲ್ಲಿನ ದಸಂಸ ಮುಖಂಡರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಮಾನ್ವಿ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಅವರು ತಾಲೂಕು ಕೇಂದ್ರ ಸ್ಥಾನದಲ್ಲಿ ಇರದೇನೆ ತಾವು ಇಷ್ಟ ಬಂದಂತೆ ತಮ್ಮ ಕರ್ತವ್ಯವನ್ನ ನಿಭಾಯಿಸ್ತಿರ್ತಾರೆ. ಅದ್ರ ಜೊತೆಗೆ ಈಗೇನು ಸರ್ಕಾರಿ ವಾಹನ ಆಗಿರ್ತಕ್ಕಂಥ ಕಾರನ್ನ ತಮ್ಮ ಖಾಸಗಿ ಕೆಲಸಗಳಿಗೆ ಮತ್ತು ತಾವೆಲ್ಲಿ ವಾಸ ಇರ್ತಕ್ಕಂಥ ಸ್ಥಳಗಳಿಗೆ ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಂಬದ್ರ ಜೊತೆಗೆ ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರದೇನೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಇರುತ್ತದೆ. ಅದ್ರ ಜೊತೆಗೆ ಈಗಾಗಲೇ ಹಲವಾರು ದೂರುಗಳು ಕೂಡ ಕೊಟ್ಟಿದ್ದೀವಿ ನಾವು. ಮೊಟ್ಟೆಗೆ ಸಂಬಂಧಪಟ್ಟಂಗೆ ಮೊಟ್ಟೆಗೆ ಸಂಬಂಧಪಟ್ಟಂಗೆ ದೂರುಗಳು ಕೊಟ್ಟಿದ್ರು ಕೂಡ ಬೇಜವಾಬ್ದಾರಿತನದಿಂದ ಹಾಗೂ ಈ ಮಕ್ಕಳಿಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಹಂಚಿಕೆ ಮಾಡ್ತಕ್ಕಂಥ ಮೊಟ್ಟೆ ಅವ್ಯವಹಾರ ಬಹಳಷ್ಟು ನಮ್ಮ ಮಾನ್ವಿ ತಾಲೂಕಿನಲ್ಲಿ ನಡೀತಾ ಇದೆ. ಅದ್ರ ಸಂಬಂಧಪಟ್ಟಂಗೆ ಹಲವಾರು ದೂರುಗಳು ಕೂಡ ಇಲಾಖೆಗೆ ಹೋದ್ರು ಕೂಡ ಯಾವುದೇ ಯಾವುದೇ ದೂರನ್ನ ಪರಿಶೀಲನೆ ಮಾಡದೇನೆ ಏಕಾಏಕಿ ಬಿಲ್ಲು ಲಕ್ಷಾಂತರ ರೂಪಾಯಿ ಸರ್ಕಾರಿ ದುಡ್ಡನ್ನ ದುರ್ಬಳಕೆ ಮಾಡಿಕೊಂಡಂತ ಆರೋಪ ಕೂಡ ಈಗಾಗಲೇ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಮೇಲೆ ಇದೆ. ಹಾಗಾಗಿ ಇಷ್ಟೆಲ್ಲ ಅಕ್ರಮಗಳು, ಅದ್ರ ಜೊತೆಗೆ ಸರ್ಕಾರಿ ಕೆಲಸದಲ್ಲಿ ನಿರ್ಲಕ್ಷ್ಯ ಮತ್ತು ಸಾರ್ವಜನಿಕರಿಗೆ ಸಂಪರ್ಕ ಸಿಗದೇ ಇರತಕ್ಕಂಥ ಈ ಒಂದು ಅಧಿಕಾರಿಯ ಮೇಲೆ ಜಿಲ್ಲಾ ಮಟ್ಟದ ಜಿಲ್ಲಾ ಉಪನಿರ್ದೇಶಕರು ಕೂಡಲೇ ಕ್ರಮ ಜರುಗಿಸಿ ಈ ಅಧಿಕಾರಿಯನ್ನ ಅಮಾನತಿನಲ್ಲಿರಿಸಿ ಈ ಅಧಿಕಾರಿ ಬಂದಾಗಿನಿಂದ ನಡೆದಂತ ನಡೆದಂತ ಯೋಜನೆಗಳಲ್ಲಿ, ಸರ್ಕಾರಿ ಯೋಜನೆಗಳಲ್ಲಿ ಏನೇನು ಅವ್ಯವಹಾರ ಅಕ್ರಮಗಳು ನಡೆದಿವೆ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತನಿಖೆ ಮಾಡಿ ಈ ಅಧಿಕಾರಿಯ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು.
ಮಾನ್ವಿ ಏನು ಮಾನ್ವಿ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಮನ್ಸೂರ್ ಅಹಮದ್ ರವರು ಈ ಕೇಂದ್ರ ಸ್ಥಾನದಲ್ಲಿರದೆ ರಾಯಚೂರಿಂದ ದಿನಾಲು ಆಫೀಸಿಗೆ ಬಂದು ಹೋಗ್ತಾ ಇದ್ದು ಅದು ಕಾರನ್ನು ಸ್ವಂತದಾಗಿ ಬಳಸಿಕೊಳ್ತಾ ಇದ್ದಾರೆ. ಏನು ಕೇಂದ್ರ ಸ್ಥಾನದಲ್ಲಿ ಇರಬೇಕಾದಂತ ಕಾರುಗಳು ಇಲ್ಲಿರಲ್ಲ, ಅದಕ್ಕೆ ತಗೊಳ್ಳುವಂತ ವೆಚ್ಚವನ್ನೆಲ್ಲ ತಮ್ಮ ಇದರಲ್ಲೇ ಭರಿಸ್ತಾ ಇದ್ದಾರೆ. ಇವರು ಒಂದು ದಿನನೂ ಸರಿಯಾಗಿ ಕೆಲಸಕ್ಕೆ ಬರೋದಿಲ್ಲ, ಇವರಿಗೆ ಸಮಯ ಪಾಲನೆನೇ ಇಲ್ಲ. ಹತ್ತುವರೆ ಆದ್ರೂ ಬಂದಿರಲ್ಲ, ಹನ್ನೆರಡು ಗಂಟೆ ಆದ್ರೂ ಬಂದಿರಲ್ಲ. ಇಲ್ಲಿ ಸಿಬ್ಬಂದಿಗಳಿಗೆ ಬಯೋಮೆಟ್ರಿಕ್ ಇಲ್ಲದಂತಾಗಿ ಅವರಿಗೂ ಸಹ ಸಿಬ್ಬಂದಿಗಳು ಸಹ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಿಲ್ಲ ಮಾಡ್ತಿರುವುದಿಲ್ಲ. ಹಾಗಾಗಿ ನಾವು ಇದು ಮೂಲಕ
ಹ್ಮ್.
ಈ ಮೂಲಕ ಇವರ ವಿರುದ್ಧ ಡಿಡಿಪಿ ಅವರು, ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಇಲಾಖೆ ರಾಯಚೂರವರು ಇವರ ವಿರುದ್ಧ ಕ್ರಮ ತೆಗೊಳ್ಬೇಕಂತ ಹೇಳಿ ಈ ಮೂಲಕ ಒತ್ತಾಯಿಸ್ತೇನೆ.
ಅಲ್ಲ ಸರ್, ಏನಂತಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇದ್ದುಕೊಂಡೇ ಕೇಂದ್ರ ಆ ಇಲಾಖೆಯ ಜವಾಬ್ದಾರಿಗಳನ್ನು ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ನೋಡ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳದ್ದು. ಆದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಅವರು ಕೇಂದ್ರ ಸ್ಥಾನದಲ್ಲಿ ಇರಲ್ಲ ಅಂದ್ರೆ ಇದೇನ್ ಸರ್ ಇದು ಸರ್ವಾಧಿಕಾರನ? ಇಲ್ಲಿ ಮಾನ್ವಿಯಲ್ಲಿ ಹೇಳೋರು ಯಾರಿಲ್ವಾ ಸರ್?
ಯಾರಿಲ್ಲ ರೀ, ಯಾರಿಲ್ಲ ಅಂತ ಹಂಗೆ ಕಾಣಿಸ್ತಿದೆ. ಯಾಕಂದ್ರೆ ಇವ್ರು ಕೇಂದ್ರ ಸ್ಥಾನದಲ್ಲಿ ಇರಲ್ಲ ಅಂದ್ಮೇಲೆ ಇವರೆಲ್ಲಿ ಮಕ್ಕಳ ಮತ್ತು ಮಹಿಳೆಯರ ಅಭಿವೃದ್ಧಿ ಮಾಡಕ್ಕೆ ಸಾಧ್ಯ?
ಹ್ಮ್.
ಇವರು ಸುಮ್ಮನೆ ಹೆಸರಿಗೆ ಮಾತ್ರ ಒಂದು ಅಧಿಕಾರಿ ಆಗಿದ್ದಾರೆ ವಿನಃ ಒಂದು ಶಾಲೆಗೂ ಅಂಗನವಾಡಿ ಕೇಂದ್ರಕ್ಕಾಗ್ಲಿ ಹಳ್ಳಿಗಳಲ್ಲಿ ವಿಸಿಟ್ಗೆ ಹೋಗಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಇವರು ಈಗ ನೋಡ್ರಿ, ಆ, ನಮ್ಮೂರಲ್ಲೂ ಸಹ ಹಂಗೆ ಇದೆ.
ಹ್ಮ್.
ಅಂಗನವಾಡಿ ಕೇಂದ್ರಗಳು ಸರಿಯಾದ ರೀತಿಯ ಜಾಗೀರ್ಪನ್ನೂರಲ್ಲಿ ಅಂಗನವಾಡಿಗೆ ಇದು ಕಾಂಪೌಂಡ್ ಇರೋದಿಲ್ಲ.
ಯಾವ ಊರಲ್ಲಿ ಸರ್? ಹಾ, ಏನಾಗಿದೆ? ಹ್ಮ್.
ಹೊಸದಾಗಿ ಒಂದು ಅಂಗನವಾಡಿ ಕಟ್ಟಿದ್ದಾರೆ, ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಅದನ್ನ ಇನ್ನೂ ಉದ್ಘಾಟನೆ ಮಾಡಿರೋದಿಲ್ಲ.
ಹ್ಮ್. ಹ್ಮ್.
ಇ- ಇಂಥವನ್ನೆಲ್ಲ ಇವ್ರು ಮಾಡ್ಬೇಕಲ್ಲ.
ಯಾರು ಮಾಡ್ಬೇಕು?
ಇವ್ರು ಅಧಿಕಾರಿಗಳು.
ಹ್ಮ್.
ಅದನ್ನೆಲ್ಲ ತಗೊಂಡ್ಬಿಟ್ಟು ತಗೊಂಡ್ ಮಾಡ್ಬೇಕಾಯ್ತು, ಮಾಡಿಲ್ಲ.
ಹ್ಮ್.
ಅದೇ ರೀತಿಯಲ್ಲಿ ಗೋರ್ಕಲ್ನಲ್ಲಿ ಕೇಂದ್ರ ಮೂರರಲ್ಲಿ.
ಹ್ಮ್.